Audio Jungle. Audio Jungle.
ನೋಡಿ, ಕೆರ್ಸಿನ ಸೊಪ್ಪಿಂದ ಪತ್ರೊಡೆ ಮಾಡೋದು. ನೋಡಿ, ಪತ್ರೊಡೆ ರೆಡಿಯಾಗಿದೆ. ಇದು ರಾತ್ರಿ ಮಾಡಿದ್ರೆ ಬೆಳಗ್ಗೆ ತಿನ್ನಬೇಕು, ಬೆಳಗ್ಗೆ ಮಾಡಿದ್ರೆ ರಾತ್ರಿ ಕಟ್ ಮಾಡಬೇಕು. ಇಲ್ಲಾಂದರೆ ಆ ಸೊಪ್ಪೆಲ್ಲ ಕೈಗೆ ಅಂಟ್ತಾ ಬರುತ್ತೆ. ಮತ್ತು ಇದನ್ನು ಹಂಚ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ತಿಂದರೆ ಆಯಿತು. ತಿನ್ನೋಕ್ಕಂತೂ ತುಂಬಾ ಟೇಸ್ಟಾಗಿರುತ್ತೆ. ಆ ಮಸಾಲೆ ಎಲ್ಲ ಒಳ್ಳೆಯ ಸ್ವಲ್ಪ ಖಾರ ಸಿಹಿ ಎಲ್ಲ ಸೇರಿ. ನೋಡೋಣ ಹೇಗೆ ಮಾಡೋದು, ನೋಡೋಣ ಬನ್ನಿ. ನೋಡಿ, ಕೆರ್ಸಿನ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ ಕೆರ್ಸಿನ ಸೊಪ್ಪು. ಇಲ್ಲಿ ಒಬ್ಬರು ಮಂಗಳೂರವ್ರ ಮನೆ ಇದೆ ನೋಡಿ, ಎಷ್ಟಿಷ್ಟು ಅಗಲ ಇದೆ ಎಲೆ, ಎಷ್ಟು ಚೆನ್ನಾಗಿದೆ. ಇದು ಕಡಿಯಲ್ಲ, ನಾಲ್ಗೆ ಕಡಿಯಲ್ಲ. ನಾನು ನಾಳೆ ಇದು ಪತ್ರೊಡೆ ಮಾಡ್ತೀನಿ ನಾನು. ನೋಡಿ ಎಷ್ಟೊಂದು ಎಲೆ ಕೊಟ್ಟಿದ್ದಾರೆ. ಇದರಲ್ಲಿ ಚಟ್ನಿ ಕೂಡ ಮಾಡ್ಬೋದು, ಪಲ್ಯನೂ ಮಾಡ್ಬೋದು. ನೋಡಿ, ತಂಬುಳಿ ಅಂತ ಮಾಡ್ತಾರೆ ಮೊಸರು ಹಾಕಿ, ಅದು ಕೂಡ ಮಾಡ್ಬೋದು. ನೋಡಿ, ದಂಟು ಕೊಟ್ಟಿದ್ದಾರೆ. ಇದು ಈ ದಂಟು ನಮ್ಮ ಅಜ್ಜಿ ಮಾಡೋರು, ಇದಕ್ಕೆ ಹುಚ್ಚಳ್ಳ ಪುಡಿ ಎಲ್ಲ ಹಾಕಿ ಮಾಡೋರು. ನೋಡಿ, ದಂಟು ಎಷ್ಟು ಚೆನ್ನಾಗಿದೆ. ಅವ್ರ ಮನೆ ಹತ್ರ ಬೆಳೆದಿದ್ದಾರಂತೆ ಮಂಗಳೂರವರು ಅವರು, ಆ ಕಡೆ ಜಾಸ್ತಿ ತಿಂತಾರೆ. ಇದು ತುಂಬಾ ಔಷಧಿ ಗುಣ ಇರೋದು ಇದು. ಇದರಲ್ಲಿ ಏನೋ ಬಿಸಾಕ ಅಂತದಿಲ್ಲ. ಈ ಸಿಪ್ಪೆ ಎಲ್ಲ ತೆಗಿಬೇಕು. ಆದರೆ ಇದಕ್ಕೆ ಸ್ವಲ್ಪ ಜಾಸ್ತಿ ಹುಳಿ ಬೇಕಷ್ಟೇ, ಹುಳಿ ಹುಣಸೆಹಣ್ಣು ಜಾಸ್ತಿ ಹಾಕಬೇಕು. ಇದನ್ನು ನಾನು ನಾಳೆ ಮಾಡ್ತೀನಿ. ಅಕ್ಕಿ ಎಲ್ಲ ನೆನೆಸ್ಬೇಕು, ಇದಕ್ಕೆ ನೆನೆಸ್ಬಿಟ್ಟು ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ನಾಳೆ ವಿಡಿಯೋ ಹಾಕೋದು. ನೋಡಿ, ಎಲ್ರಿಗೂ Prema vlogಗೆ ಸ್ವಾಗತ. ಇವತ್ತು ನಾವು ಪತ್ರೊಡೆ ಮಾಡೋಣ. ನೋಡಿ, ಅದಕ್ಕೆ ನಾನು ಎಲೆ ಎಲ್ಲ ತೊಳೆದಿಟ್ಬಿಟ್ಟು ಒರೆಸಿಟ್ಟಿದ್ದೀನಿ. ನೋಡಿ, ಈ ದಿಂಡು ಇದೆಯಲ್ಲ, ಈ ದಿಂಡು ಇದನ್ನು ಈ ಥರ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ರೋಲ್ ಮಾಡೋಕ್ಕಾಗಲ್ಲ. ಈ ಥರ ಮಾಡಿದ್ರೆ ಹಂಗೆ ನಾರು ಥರ ಹಿಂಗೆ ಬರುತ್ತೆ, ಹಾಗೆ ಎಳೆದ್ರಾಯ್ತು. ಕೆರ್ಸಿನ ದಂಟು ಅಂತ ಬರುತ್ತೆ ನೋಡಿ. ದಂಟಲ್ಲೂ ಸಾರು ಮಾಡ್ಬೋದು, ಪಲ್ಯ ಮಾಡ್ಬೋದು. ನೋಡಿ, ಎಲ್ಲವನ್ನೂ ಈ ಥರ ಕೆಳಗಡೆ ಹಾಕ್ಬಿಟ್ಟು ಈ ಥರ ಮಾಡ್ಕೋಬೇಕಿಲ್ಲ ಅಂದ್ರೆ ಅರ್ಧೋಗುತ್ತೆ ಎಲೆ. ನೋಡಿ, ಲಾಸ್ಟ್ವರೆಗೂ ನಾನು ಎಲ್ಲವನ್ನೂ ನೋಡಿ ಈ ಥರ ಮಾಡಿಟ್ಟಿದ್ದೀನಿ ಎಲ್ಲವನ್ನೂ. ನೋಡಿ, ಇಷ್ಟು ಎಲೆನ ಎಲ್ಲ ಈ ದಂಟೆಲ್ಲ ತೆಗೆದಿಟ್ಟಿದ್ದೀನಿ. ನೋಡಿ, ಈ ದಂಟುಗಳೆಲ್ಲ ತೆಗೆದಿಟ್ಟಿದ್ದೀನಿ ನೀಟಾಗಿ. ಈ ಥರನೇ ಮಾಡ್ಬೇಕು ನೀವು ಮಾಡುವಾಗ್ಲೂ. ಮೊದಲಿಗೆ ಎಲೆ ಎಲ್ಲ ತೊಳೆದು ಅದು ನೀರೆಲ್ಲ ಚೆನ್ನಾಗಿ ಆರಿದ ಮೇಲೆ ಇದು ಮಾಡಬೇಕು. ನೋಡಿ, ಯಾರು ಓ ಶೆಟ್ರಾಂಟಿ. ನೋಡಿ, ಅದಕ್ಕೆ ಬೇಕಾಗಿರೋದು ಬ್ಯಾಡಗಿ ಮೆಣಸಿಕಾಯಿ ನೋಡಿ, ಒಂದು ಮೂರು ಗುಂಟೂರು, ಸ್ವಲ್ಪ ಮೆಂತ್ಯ, ಸ್ವಲ್ಪ ಉದ್ದಿನಕಾಳು, ಒಂಚೂರು ಬೆಲ್ಲ, ಮತ್ತು ಇದು ಕಡಲೆಬೇಳೆ.
ನೋಡಿ, ರುಬ್ಬೋದಕ್ಕೆ ಒಂದು ಬಟ್ಲು ತೆಂಗಿನಕಾಯಿ, ಉಪ್ಪು, ನೋಡಿ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಬೇಕು ಇದಕ್ಕೆ, ಹೆಸರು ಕಾಳು, ಇದೆಲ್ಲ ರುಬ್ಬೋದಕ್ಕೆ. ನೋಡಿ, ಅಕ್ಕಿ ಕೂಡ ರಾತ್ರಿ ನೆನೆಸ್ಬಿಟ್ಟು ನೋಡಿ ನೀರೆಲ್ಲ ಸೋರಕ್ಕೆ ಇಟ್ಟಿದ್ದೀನಿ. ನೀವು ಎಷ್ಟು ಮಾಡ್ತೀರಾ ಅದ್ರ ಮೇಲೆ ತಗೊಳ್ರಿ. ನಾನು ಇಷ್ಟು ಎಲೆ ಮಾಡೋದ್ರಿಂದ ಇಷ್ಟು ಅಕ್ಕಿ ತಗೊಂಡಿದ್ದೀನಿ. ನೋಡಿ, ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಇದಿಟ್ಟೋಣ. ನೋಡಿ, ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಪತ್ರೊಡೆ ತುಂಬ ಚೆನ್ನಾಗಿರುತ್ತೆ ಇದು, ಮಂಗಳೂರು ಕಡೆ ಎಲ್ಲ ಮಾಡ್ತಾರೆ. ಇದು ಸಿಹಿ ಮತ್ತು ಖಾರ ಇರೋದಕ್ಕೋಸ್ಕರ ನಾನೊಂಚೂರು ಬೆಲ್ಲ ತಗೊಂಡಿದ್ದೀನಿ. ಹುಳಿ ಉಪ್ಪು ಖಾರ ಚೆನ್ನಾಗಿರುತ್ತೆ ಅಂತ. ನೋಡಿ, ಮೆಣಸಿನ್ಕಾಯಿ ಮತ್ತು ಕಡಲೆಬೇಳೆ ಹಾಕೋಣ. ನೋಡಿ, ಉದ್ದಿನ ಬೇಳೆನೂ ಅದಕ್ಕೆ ಹಾಕೋಣ. ಸ್ವಲ್ಪ ಮೆಂತ್ಯಕಾಳು ಸ್ವಲ್ಪ ಹುರಿಯೋಣ. ನೋಡಿ, ಇದಕ್ಕೇನೆ ನಾನು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ನೋಡಿ, ಇದಾಗಿದೆ, ಗ್ಯಾಸ್ ಬಂದ್ ಮಾಡೋಣ, ಸಾಕಿಷ್ಟು.
ಇದೆ ಇದೆ ಕಿಸಾಕ್ತೆ
ನೋಡಿ, ಸ್ವಲ್ಪ ಧನಿಯಾ ಬೀಜ ಹಾಕೋಣ, ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಆರಲಿ, ಮತ್ತೆ ರುಬ್ಕೊಳ್ಳೋಣ ಇದನ್ನೆಲ್ಲ. ನೋಡಿ, ಇದೆಲ್ಲ ಮಿಕ್ಸಿಗೆ ಹಾಕೊಳ್ಳೋಣ. ಸ್ವಲ್ಪ ರುಬ್ಬಿದ ಮೇಲೆ ಅಕ್ಕಿ ಹಾಕ್ತೀನಿ ನಾನು, ಇದು ತರ್ತರಿ ಆಗಲಿ.
ಇಲ್ಲಿ ಮೇಡಮ್ ಅಂತ ಹೋಟೆಲ್.
ನೋಡಿ, ಮಿಕ್ಸಿಗೆ ಅಕ್ಕಿ ಹಾಕೊಳ್ಳೋಣ.
ಹ್ಞೂ
ಹಂಗಿದ್ಮೇಲೆ ತೋರಿಸ್ಬೇಕು ತಾನೇ ಅವರು.
ಹ್ಞೂ ತೋರ್ಸಿಲ್ಲ. ಯಾವಾಗ ನೋವು ಜಾಸ್ತಿ ಆಗ್ತದೆ ಪಾಪ. ನಮ್ಮ ಭಾವನ ಮಗಳು ಆ ಹುಡುಗಿ ನೋಡ್ತೀನಿ.
ಅಕ್ಕಿ ನೋಡಿ, ಹೆಸ್ರು ಕಾಳು, ಹಾಂ ಕಾಯಿ ತುರಿನ ಇದಕ್ಕೆ ಹಾಕಿ ರುಬ್ಬೋಣ. ನೋಡಿ, ಇದಕ್ಕೇನೆ ಉಪ್ಪು ಹಾಕೋಣ.
ನಾನು ಹೋಗ್ತೀನಿ ಬಾ ಹಂಗೈತೆ.
ನೋಡಿ, ಇದು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ.
ಹುಷಾರಿಲ್ಲ ಅಂದ್ರೆ ಜಲ್ದಿ ಮಾಡ್ತೇನೋ.
ನೋಡಿ, ಇದು ರುಬ್ಬಿರೋದು ಇದಕ್ಕೆ ಹಾಕೋಣ.
ಹಂಗೈತೆ. ನಾನು ಹೋಗ್ತೀನಿ ರಮ್ಮ,
ಯಾಕೆ
ಹೋಗ್ಬೇಕು.
ಇವಾಗಲ ರುಬ್ಕೊಳ್ಳೋಣ ಇದು.
ಹ್ಞೂ
ನೋಡಿ, ಇಷ್ಟು ಗಟ್ಟಿಗೆ ಮಾಡ್ಕೊಳ್ಳೋಣ.
ಎಲ್ಲ ಮೆಸೇಜ್ ಬರ್ದಪ್ಪ. ಹಾಂ,
ಇದಕ್ಕೆ ಖಾರ ರುಬ್ತಾ ಇದ್ದೆ ಪತ್ರೊಡೆ ಮಾಡೋಕ್ಕೆ.
ಅಯ್ಯೋ, ನಾನು ಹೋಗ್ತೀನಿ, ಕುತ್ಕೊಂಡು.
ನೋಡಿ, ಎಲೆಗಳೆಲ್ಲ ಈ ಥರ ಉಲ್ಟಾ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಕೆಳಗಡೆ ಒಂದು ತಟ್ಟೆ ಇಟ್ಕೊಬಿಟ್ಟು ನೋಡಿ, ಈ ಮಸಾಲೆ ತಗೊಂಡು ತೆಳು ಮಾಡಿರಬಾರ್ದು, ಈ ಥರ ಗಟ್ಟಿ ಇದ್ದರೆ ಹಿಂಗೆ ಅಂಟುತ್ತೆ.
ಓ, ಬಿತ್ತು ಬಿತ್ತು ಬಾ.
ನೋಡಿದಾನೆ ಪತ್ರೊಡೆ. ಶೆಟ್ರಾಂಟಿ ಬಂದಿದ್ದಾರೆ ನೋಡ್ರಿ. ಇವರೇನೆ ಹೇಮರಮ್ಮ ಶೆಟ್ರಾಂಟಿ, ಶೆಟ್ರಮ್ಮ ಇವರು. ಇವರು ಏನು ತಿನ್ನಲ್ಲ ನಮ್ಮ ಮನೆಯಲ್ಲಿ, ನಾವು ಮೀನು ಮಟನು ಚಿಕನು ತಿಂತೀವಿ ಅಂತ ಇಚಿ ಚಿ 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 ಅಂತಾರೆ.
ಅಯ್ಯೋ, ಹಾಂ, ಅಲ್ಲಿ ಹಾಕ್ಬೇಡ,
ನೋಡಿ ಈ ಥರ ಎಲ್ಲ ಸವರ್ಬೇಕು ಚೆನ್ನಾಗಿ ನೀಟಾಗಿ.
ಸ್ವಲ್ಪ ಎಣ್ಣೆ ಹಾಕ್ತೀನಿ.
ಮಂಗ್ಳೂರು ಕಡೆ ಮಾಡ್ತಾರೆ ಆಂಟಿ, ನೀವು ಮಾಡಲ್ಲ.
ಹೌದಾ? ನಮ್ಮ ಮಾಡಲ್ಲ.
ಹ್ಞೂ, ನೀವು ಮಾಡಲ್ಲ. ಮಸಾಲೆ ಹಿಂಗೆ ಗಟ್ಟಿ ಇಲ್ದ ಹೋದರೆ ಇದು ಕಂಟಲ್ಲ, ಇಲ್ಲ ಅಂದರೆ.
ಹಾಂ, ಅದೇನು ಮಾಡೋದ? ಇಡ್ಲಿ ಜೊತೆ ತಿನ್ನೋದ? ಯಾ, ನಾನು ಹೋಗ್ತೀನಿ ಬಾ.
ನೋಡಿ ಇದ್ರ ಮೇಲೆ ಇನ್ನೊಂದು ಈ ಥರ ಹಾಕ್ಬಿಟ್ಟು ಇದನ್ನು ಅಷ್ಟೇ ಗಟ್ಟಿಗೆ ರುಬ್ಬಿರೋದಕ್ಕೆ ಚೆನ್ನಾಗಿ ಬರುತ್ತೆ.
ಆಮೇಲೆ ಹಿಂಗೊಂದು ಇದು ಹಾಕಿ. ಹಾಂ,
ಹಿಂಗೆ ತೆಳುವಾದರೆ ಬರಲ್ಲ.
ಅದು ಹೆಂಗೆ ತಸ್ಪೂನ್ ಆಗತ್ತದ
ಹಾಂ, ಇಲ್ಲ ಇದು ರೋಲ್ ಮಾಡಿ ಬೇಯಕ್ಕಿಟ್ಟದು.
ಗೊತ್ತು. ಅದಾದ್ಮೇಲೆ ಏನು ಮಾಡೋದು ಅಂತ
ಬೆಂದ್ಮೇಲೆ ಮತ್ತೆ ಕಟ್ ಮಾಡಿ ಫ್ರೈ ಮಾಡಿ ತಿನ್ನೋದು ಹಂಚ ಮೇಲೆ.
ಏನು ಬೈ ಮಾಡ್ತಿದ್ದೀಯ ಮೀನ್?
ವರ್ಷಕ್ಕೊಂದ್ಸತಿ ತಿನ್ಬೇಕಂಟಿ, ನಿಮಗೆ ಒಳ್ಳೇದು.
ಅಯ್ಯೋ ಬೇಡಮ್ಮ ನಂಗೆ,
ನೀವು ಯಾವುದು ತಿನ್ನಲ್ಲ ಅಂತೀರ,
ನಾನು ಹಿಂಗೆ ಹೆಚ್ಚು ಮೇಲೆ ಬೇಕು ಅಂತ.
ಬರೀ ಎಣ್ಣೆದು ಬೇಸಿಗೆ ಬೇಸಿಗೆ ತಿಂತೀರ.
ಹಾಂ, ನೀನು ಇದರಿಂದ ನಿಮ್ಮ ಯಜಮಾನ್ರು ಸಹ ಎತ್ತು ಇದು ಫಸ್ಟ್ ಮೂರು ಹಾಕ್ಬಿಟ್ಟೆ ಅವಾಗೆ.
ಇಂಥದ್ದೆಲ್ಲ ತಿನ್ನಬೇಕು. ಹಾಂ, ಮೂರೆಲೆ ಮೂರೆಲೆಗೂ ಈ ಥರ
ಅಯ್ಯೋ
ಇದೊಂದು ವಾರ ಇಟ್ಕೊಂಡು ತಿನ್ಬೋದು ಚೆನ್ನಾಗಿ.
ಅಮ್ಮ, ನೀನು ತಿಂಡಿ ಹದಿನೈದು ದಿನ ತಿಂದಿ ಬಿಡು.
ನೋಡಿ ಇದಾಗಿದೆ. ಈ ಥರ ರೋಲ್ ಮಾಡ್ಕೊಳ್ಳೋಣ ಹಿಂಗೆ.
ಎರಡು ಮಚ್ಚಿಬಿಟ್ಟು ಮೀನು ಥರ
ಹ್ಞೂ, ಹಿಂಗೆ ರೋಲ್ ಮಾಡಿ ಮಾಡಿ ಹಿಂಗೆ ರೋಲ್ ಮಾಡುವಾಗೂ ಇಲ್ಲಿಗೆ ಒಂದು ಸ್ವಲ್ಪ ಸ್ವಲ್ಪ ಈ ಥರ ಹಾಕಬೇಕು,
ಏನಾಗ್ತೀಯ
ಹಿಟ್ಟು ಅಂಟಿರಲ್ಲ ಅಂತ. ಇದನ್ನು ಬೇಯಕ್ಕಿಟ್ಟದು ಆ ಕಡೆ ಈ ಕಡೆ ಈ ಥರ ಫೋಲ್ಡ್ ಮಾಡೋಕ್ಕಾಗಲ್ಲ, ಇದು ಎಲೆ ಎಲ್ಲ ಫುಲ್ ಹಾಕ್ಬಿಟ್ಟಿದ್ದೀನಿ
ಇಡ್ಲಿ ಥರ ನಿಮ್ಗೆ ಬಾಟ್ಲಿ ಕೊಡಬೇಕು.
ನೋಡಿ. ಹಂಗೇನೆ ಎಲ್ಲ ಎಲೆಗೂ ಆ ಥರ ಮಾಡ್ಕೊಳ್ಳೋಣ.
ಅಯ್ಯೋ ನಾವು
ನೋಡಿರಿ, ಇನ್ನೊಂದು ರೋಲ್ ಮಾಡಿದ್ದೀನಿ.
ಅಯ್ಯೋ ಮಾಡೋ ಸಮಯ ನಾನು ಹೋಗ್ತೀನಿ.
ಇದನ್ನು ಈ ಥರ ಫೋಲ್ಡ್ ಮಾಡಿಬಿಟ್ಟು ನೋಡಿ ಹಿಂಗೆ ಫೋಲ್ಡ್ ಮಾಡೋಣ,
ಹಾಂ, ನೀನು ಬರ್ತೀರಮ್ಮ? ನಿನ್ನ ದಾರ ಇಲ್ಲೇ ಇದೆ. ನಾನು ಏಕಿತ್ತೀಯಾ ಏನೇ ಕತ್ತೀಯ ಹಾಕು, ನಾನು ಹೋಗ್ತೀನಿ.
ಬೇಯಕ್ಕಿಟ್ಟೋಣ. ಹಾಂ ನೋಡಿ ಈ ಥರ ರೋಲ್ ಮಾಡಿದ್ದೀನಿ ನೋಡಿ, ಅದು ಬೇಯ್ತಾ ಇದೆ. ಇದನ್ನು ಇಡ್ತೀನಿ ನೋಡಿ. ನೋಡಿ ಇನ್ನೊಂದು ಇದೇ ಥರ ಚಿಕ್ಕ ಎಲೆ ಇದು, ಇದನ್ನು ಹಂಗೆ ಮಾಡಿ ಇಟ್ಟೋಣ. ಮೂರಾಗುತ್ತೆ ಇದರಲ್ಲಿ.
ಇಲ್ಲ ಇಲ್ಲ,
ನೋಡಿ ಇದು ಚಿಕ್ಕ ಚಿಕ್ಕ ಎಲೆ, ನಾಲ್ಕು ಎಲೆ ಹಾಕಿದ್ದೀನಿ. ಇದನ್ನೆಲ್ಲ
ಇಂದ ಕಾಸು ಇನ್ನೂರ ಐವತ್ತು ರೂಪಾಯಿ ತಗೋ.
ಯಾಕೆ ಇನ್ನೂರು ರೂಪಾಯಿ ಕೊಡಿ? ಏ ನಾವತ್ತು ಇನ್ನೂರು ರೂಪಾಯಿ ಕೊಟ್ಟಿದ್ದೀರಾ.
ಹ್ಞೂ ಪಾಪ, ಹಾಂ ಅಷ್ಟೇ ಕೊಡೋದು.
ಹಾಂ, ಬ್ಲೌಸು ಮತ್ತು ನಿಮಗೆ ಪಾಲ್ಸ್ ಎಲ್ಲ ಬರೀ ಮುನ್ನೂರೈವತ್ತಕ್ಕೆ.
ರೇಷ್ಮೆ ಸೀರೆ ಹೊಲ್ಕೊಟ್ಟೆ ನನ್ಗ,
ರೇಷ್ಮೆ ಸೀರೆ ಆಗಲಿ ಮಾಮೂಲಿ ಸೀರೆ ಆಗಲಿ ಒಂದೇ ತಾನೇ ಟೈಮು.
ನಮ್ಮ ಅಕ್ಕ ಕೊಟ್ಟಿದ್ದೆ ಮುನ್ನೂರು ರೂಪಾಯಿ.
ಪರವಾಗಿಲ್ಲ ಏನು ನೈಸ್ ಮಾಡ್ತಾರೆ ನಮ್ಮ ಅಕ್ಕ.
ನೋಡಿ, ಇದನ್ನು ಹಿಂಗೆ ಇಟ್ಟಣ.
ನಾನು ನೈಸ್ ಮಾಡಲ್ಲ.
ಹಾಂ, ಯಾರಕ್ಕನೇ ನೈಸ್ ಮಾಡೋದು.
ನಮ್ಮ ಅಕ್ಕ ನೈಸ್ ಮಾಡ್ತಾರೆ. ಅಮ್ಮ
ಮೂರಾಗಿದೆ. ಇದು ಚೆನ್ನಾಗಿ ಬೇಯಬೇಕು, ಒಂದು ಮುಕ್ಕಾಲು ಅವರ್ ಬೇಯಬೇಕಿದು. ಆ ಎಲೆ ಚೆನ್ನಾಗಿ ಬೇಯಬೇಕಲ್ಲ. ನೀವು ಗ್ಯಾ ಒಲೆ ಮೇಲೆ ಬೇಯಿಸೋದಾದರೆ ಒಂದು ಒನ್ ಅವರು ಮುಕ್ಕಾಲು ಅವರ್ ಬೇಯಿಸ್ತಾರೆ.
ಈಗ ಬೈದು.
ಗ್ಯಾಸಲ್ಲೂ ಅಷ್ಟೇ ಮುಕ್ಕಾಲು ಅವರ್, ನಲ್ವತ್ತು ನಿಮಿಷ ಬೇಕಿದಕ್ಕೆ. ನೋಡಿ, ಎಲ್ಲ ಚೆನ್ನಾಗಿ ಬೇಯಬೇಕು. ಅದು ಚೆನ್ನಾಗಿ ಬೇಯಲಿ, ಮತ್ತೆ ತೋರಿಸ್ತೀನಿ. ನೋಡಿ, ಇದನ್ನು ನೀವು ಕುಕ್ಕರಲ್ಲಿ ಕೂಡ ಬೇಯಿಸ್ಕೋಬೋದು. ಇಡ್ಲಿ ತಪ್ಪಲಿಲಿ ಬೇಯಿಸೋದು ಲೇಟ್ ಆಗುತ್ತೆ ಅಂದರೆ ಕುಕ್ಕರಲ್ಲಿ ಒಂದು ಮೂರು ವಿಷಲ್ ಆದರೆ ಬೆಂದಿರುತ್ತೆ. ಆರಿದ ಮೇಲೆ ತೆಗೆದ್ರೆ ಆಯಿತು ವಿಷಲ್ಲು. ನೋಡಿ, ಇದು ಇನ್ನೂ ಬೇಯಬೇಕು ಚೆನ್ನಾಗಿ. ಎಲೆ ಎಲ್ಲ ಮೆತ್ತಗಾಗಬೇಕು. ಒಳಗಡೆ ಅಕ್ಕಿದು ಎಲ್ಲ ಸರ್ವಿರ್ತೀವಲ್ಲ, ಎಲ್ಲ ನೀಟಾಗಿ ಮಸಾಲೆ ಎಲ್ಲ ಬೆಂದಿರಬೇಕು. ನಿಮಗೆ ಗೊತ್ತಿರುತ್ತೆ, ಮಂಗಳೂರು ಕಡೆ ಆ ಕಡೆ ಎಲ್ಲ ಮಾಡ್ತಾರೆ. ವರ್ಷಕ್ಕೊಂದ್ಸತಿಲಾರು ತಿನ್ನಬೇಕು ಇದು ಕೆರ್ಸಿ ಸೊಪ್ಪು. ನೋಡಿ, ಇದ್ರದ್ದು ದಂಟು ಕೂಡ ಐತೆ, ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ದಂಟು. ಮತ್ತೆ ಏನಾದರೂ ಪದಾರ್ಥ ಸಾರೆಲ್ಲ ಮಾಡ್ಬೋದು ಇದರಲ್ಲಿ. ಈ ದಂಟಲ್ಲಿ ದಂಟು ಸ್ವಲ್ಪ ಎಲೆ ಇದೆ, ನಾನು ಅದರಲ್ಲಿ ಚಟ್ನಿ ಮಾಡ್ತೀನಿ ಸ್ವಲ್ಪ. ನೋಡಿ, ಇದು ಬೆಂದಿದೆ, ಗ್ಯಾಸ್ ಬಂದ್ ಮಾಡ್ತೀನಿ. ಇದು ಆರಿದ ಮೇಲೆ ತೆಗಿಬೇಕು. ಬೆಳಗ್ಗೆ ಮಾಡಿದ್ರೆ ಸಾಯಂಕಾಲ ತೆಗಿಬೇಕು, ಇಲ್ಲ ರಾತ್ರಿ ಮಾಡಿದ್ರೆ ಬೆಳಗ್ಗೆ ತೆಗಿಬೇಕು, ಇಲ್ಲ ಕೈಗೆ ಅಂಟುತ್ತೆ ಅದು ಎಲೆ ಎಲ್ಲ. ನೋಡಿ, ನಾನು ಆರಿದ ಮೇಲೆ ಕಟ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಬೆಂದಿರೋದು ಗೊತ್ತಾಗುತ್ತೆ. ನೋಡಿ, ಎಲೆ ಕಲರೆಲ್ಲ ಚೇಂಜ್ ಆಗಿದೆ. ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕು, ಅಕ್ಕಿ ಹಾಕಿರ್ತೀವಲ್ಲ ಅದಕ್ಕೋಸ್ಕರ. ನೀವು ಒಂದು ಸಲ ಮನೇಲಿ ಮಾಡಿ, ವರ್ಷಕ್ಕೊಂದ್ಸಲಿನಾದರೂ ತಿನ್ನಬೇಕು ಇದೆ ಈ ಥರದ್ದೆಲ್ಲ. ವರ್ಷಕ್ಕೊಂದ್ಸಲ ದಂಟು ಮತ್ತು ಬಿದಿರು ಕರಳು ಅದೇ ಆ ಥರದ್ದೆಲ್ಲ ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ಎಲ್ರಿಗೂ ಬಾಯ್ ಬಾಯ್.